ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬಾ ಜನ ಕಮೆಂಟ್ ಆಗ್ತಾ ಇದ್ರು, YouTube ಅಲ್ಲಿ ಒಂದು ನೋಟಿಫಿಕೇಶನ್ ಬಂದಿದೆ, "Protect your channel from malware" ಅಂತ. ಸೊ ಏನಾಗಿದೆ ಅಂದ್ರೆ ಇದು, ಸೊ ಎಲ್ಲರೂ ಏನಾಗಿದೆ ಅಂದ್ರೆ ಕೆಲವೊಂದು YouTube ಸ್ಟುಡಿಯೋನಲ್ಲಿ ಅವರ ಅರ್ನಿಂಗು ತೋರಿಸ್ತಾ ಇಲ್ಲ. ಸೊ ತುಂಬಾ ಜನ ಭಯ ಪಡ್ತಾ ಇದ್ದಾರೆ, ಯಾಕೆ ತೋರಿಸ್ತಾ ಇಲ್ಲ, ಏನಾಗಿದೆ ಪ್ರಾಬ್ಲಮ್ ಅಂತ. ಸೊ ಭಯ ಪಡೋ ಅವಶ್ಯಕತೆ ಇಲ್ಲ. ಯೂಟ್ಯೂಬ್ನವ್ರು ಆಲ್ರೆಡಿ ಕನ್ಫರ್ಮ್ ಮಾಡಿದ್ದಾರೆ, ಇದು ಪ್ರಾಬ್ಲಮ್ ಆಗಿರೋದು ಯೂಟ್ಯೂಬ್ ಕಡೆಯಿಂದ, ಓಕೆನಾ? ಸೊ ಕೆಲವೊಬ್ಬರಿಗೆ ಆಲ್ರೆಡಿ ಸರಿ ಹೋಗಿದೆ, ಓಕೆ. ಸೊ ಕೆಲವೊಬ್ರು ಅಂದ್ರೆ ಯೂಟ್ಯೂಬ್ ಚಾನಲ್ ಅಲ್ಲಿ ಇವಾಗ ಮತ್ತೆ ಅರ್ನಿಂಗ್ ತೋರಿಸ್ತಾ ಇದೆ, ಕೆಲವೊಬ್ಬರಿಗೆ ಸರಿ ಹೋಗುತ್ತೆ ಅಂತ ಕೂಡ ಅವರು ಹೇಳಿದ್ದಾರೆ, ಓಕೆನಾ? ಸೊ ಇದು ಜಸ್ಟ್ ಹ್ಯಾಕರ್ಸ್ ಇಂದ ಅಥವಾ ಯಾರೊಬ್ರು ಅವರಿಂದ ಒಂದು ಪ್ರೊಟೆಕ್ಟ್ ಮಾಡೋದಕ್ಕೆ ಇದು ಮಾಡಿರೋದು. ಸೊ ಯಾರು ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ಅರ್ನಿಂಗ್ಗೆ ಇದು ಯಾವುದೇ ರೀತಿ ಎಫೆಕ್ಟ್ ಕೂಡ ಆಗಲ್ಲ. ಮತ್ತೆ ನಿಮ್ಮ YT ಸ್ಟುಡಿಯೋನಲ್ಲಿ ಅರ್ನಿಂಗು ಶೋ ಆಗುತ್ತೆ. ಯೂಟ್ಯೂಬ್ ಒಂದು ಅಫಿಷಿಯಲಿ ಕನ್ಫರ್ಮ್ ಮಾಡಿದ್ದಾರೆ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಮಾಡಲ್ಲ, ಅದನ್ನು ಆದಷ್ಟು ಬೇಗ ಸರಿ ಮಾಡ್ತೀವಿ ಅಂತ. ಸೊ ತುಂಬಾ ಜನ ಹೇಳ್ತಾ ಇದ್ದಾರೆ ಆಲ್ರೆಡಿ ಸರಿ ಹೋಗಿದೆ, ಓಕೆನಾ? ನಿಮ್ಗೂ ಏನಾದ್ರೂ ಇದೇ ರೀತಿ ಪ್ರಾಬ್ಲಮ್ ಆಗಿದ್ದು, ಈ ತರ ನೋಟಿಫಿಕೇಶನ್ ಬಂದು ನಿಮ್ಗೆ ಏನಾದ್ರೂ ಅರ್ನಿಂಗ್ ತೋರಿಸ್ತೆ, ಮತ್ತೆ ಏನಾದ್ರೂ ನಿಮ್ಮ ಅರ್ನಿಂಗ್ ಇವಾಗ ತೋರಿಸ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂದ್ರೆ ತುಂಬಾ ಜನಕ್ಕೆ ತೋರಿಸ್ತಿಲ್ಲ ಅಂತ ಭಯ ಕೂಡ ಪಟ್ಟಿದ್ದಾರೆ. ಯಾಕಂದ್ರೆ ಇಷ್ಟು ಕಷ್ಟಪಟ್ಟು ಯೂಟ್ಯೂಬ್ ನ ಮಾಡಿರ್ತಾರೆ, ಅರ್ನಿಂಗ್ ಏನಾದ್ರೂ ತೋರಿಸಿಲ್ಲ ಅಂದ್ರೆ ಸೊ ಕಾಮನ್ ಆಗಿ ಭಯ ಆಗೇ ಆಗುತ್ತೆ. ಸೊ ನಿಮ್ಗೆ ಏನಾದ್ರೂ ಆತರ ಅರ್ನಿಂಗ್ ಮತ್ತೆ ಕಾಣಿಸ್ತಿದೆ, ನಮಗೆ ಸರಿ ಹೋಗಿದೆ ಅನ್ನೋರು ಕೂಡ ಕಾಮೆಂಟ್ ಮಾಡಿ. ಸೊ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಯೂಟ್ಯೂಬ್ ಅವರು ಕೂಡ ಕನ್ಫರ್ಮ್ ಮಾಡಿದ್ದಾರೆ, ಈ ಒಂದು ಏನಾಗಿದೆ ಇದು, ಈ ಪ್ರಾಬ್ಲಮ್ ನ ಸರಿ ಮಾಡ್ತೀವಿ, ಆದಷ್ಟು ಬೇಗ ನಿಮ್ಮ YT ಸ್ಟುಡಿಯೋನಲ್ಲಿ ಅರ್ನಿಂಗ್ ತೋರಿಸುತ್ತೆ, ಅಂದ್ರೆ ಕಾಣಿಸುತ್ತೆ, ಡಿಸ್ಪ್ಲೇ ಆಗುತ್ತೆ ಅನ್ನೋದನ್ನ ಕೂಡ ಕನ್ಫರ್ಮ್ ಮಾಡಿದ್ದಾರೆ, ಓಕೆನಾ? ಸೊ ಜಸ್ಟ್ ಹ್ಯಾಕರ್ಸ್ ಇಂದ ಇದನ್ನ ಒಂದು ಸೆಕ್ಯೂರ್ ಮಾಡೋದಕ್ಕೆ ಒಂದು ನೋಟಿಫಿಕೇಶನ್ ಬಂದಿರೋದು. ನೀವು ಟರ್ನ್ ಆನ್ ಮಾಡ್ಕೊಳ್ಳಿ ಅದನ್ನ, ಓಕೆನಾ? ನೀವು ಬಂದಿರೋ ನೋಟಿಫಿಕೇಶನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅದು ಆಟೋಮೆಟಿಕ್ ಆಗಿ ಲಿಂಕ್ ನ ಕರ್ಕೊಂಡು ಹೋಗುತ್ತೆ, ಅದು ಟರ್ನ್ ಆನ್ ಆಗುತ್ತೆ. ಇನ್ನೊಂದು YT ಸ್ಟುಡಿಯೋನಲ್ಲಿ ಆಗಿರೋ ಪ್ರಾಬ್ಲಮ್ ಆದಷ್ಟು ಬೇಗ ಸರಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ನಿಮ್ಗೆ ಏನಾದ್ರು ಅದೇ ರೀತಿ ಪ್ರಾಬ್ಲಮ್ ಆಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ಸರಿ ಹೋಗಿದ್ರು ಕೂಡ ಒಂದು ಕಮೆಂಟ್ ಮುಖಾಂತರ ತಿಳಿಸಿ, ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ, ಓಕೆನಾ? ಇದು ಇವತ್ತಿನ ಅಪ್ಡೇಟು. ತುಂಬಾ ಜನ ಕಮೆಂಟ್ ಆಗ್ತಿದ್ರು, ನಿಮ್ ಚಾನಲ್ ಇದೇ ತರ ಆಗಿದ್ಯಾ ಅಂತ ಒಂದು ಕೆಲವೊಂದು ಟೆಕ್ನಿಕಲ್ ವಿಡಿಯೋಗಳಿಗೆ, ಓಲ್ಡ್ ವಿಡಿಯೋಸ್ಗೆ. ಸೊ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ. ಮತ್ತೆ ನಿಮಗೆ ಅದು ನಿಮ್ಮ ಅರ್ನಿಂಗು ನಿಮ್ಮ YT ಸ್ಟುಡಿಯೋನಲ್ಲಿ ಡಿಸ್ಪ್ಲೇ ಆಗುತ್ತೆ, ಓಕೆನಾ? ಸೊ ಇದು ಇವತ್ತಿನ ಮಾಹಿತಿ. ಇದೇ ನೀವೇನಾದ್ರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.